ಕುಮಾರಸ್ವಾಮಿ ಅವರು ರಾಜಕೀಯದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು ಚರ್ಚೆ ವಾದ ವಿವಾದ ಎಲ್ಲ ಕೂಡ ರಾಜಕಾರಣದಲ್ಲಿ ಇರಬೇಕು ನೀನು ಏನಾದ್ರು ಮಾಡಿದ್ದೀನಿ ಸಾಕ್ಷಿ ಗುಂಡೆ ಇಟ್ಟಿದ್ದೀನಿ ಅಂತ ಜನಕ್ಕೆ ಏನಾದ್ರು ಒಳ್ಳೇದು ಮಾಡಿದ್ದೀನಿ ಅಂತೆ ಎನ್ ಏನಾದ್ರು ರಾಜ್ಯಕ್ಕೆ ಒಳ್ಳೇದು ಮಾಡಿದ್ದೀನಿ ಅಂತ ಬಂದು ಹೇಳಮ್ಮ ಕಮ್ಯಾಂಡ್ ಟೆಲ್ ಯು ವಾಟ್ ಈಸ್ ಯುವರ್ ಕಮಿಟ್ಮೆಂಟ್ ಜನ ನಿನಗೆ ಓಟ್ ಅಂತಾನೆ ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಅಂತಾನೆ ಕಮ್ ನಾಟಿ ಪೇಸ್ ಪಬ್ಲಿಕ್ ಮುಂದೆ ಉತ್ತರ ಕೊಡಿದೀವಿ ನಾವು ಬರೀ ಇಟರ್ನ್ ರನ್ ಮಾಡೋದಲ್ಲ ಇವೆಲ್ಲ ಯಾವಾಗಲೂ ಕೂಡ ಎಲ್ಲರಿಗೂ ಎದುರಿಸ್ಕೊಂಡು ಇಟರ್ನ್ ರನ್ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೋದಂಗಲ್ಲ ಅಸೆಂಬ್ಲಿ ಅದೇನೋ ತೆಗಿತೀನಿ ತೆಗಿತೀನಿ ಪೆಂಟ್ರಿ ತೆಗಿತೀನಿ ಅಂತಲ್ಲ ಇದೆಲ್ಲ ಅಲ್ಲ ಪ್ಲೀಸ್ ಕಮ್ ಬನ್ನಿ ಇನ್ನೇನು ಅವಮಾನ ಏನಾಗೋದಿಲ್ಲ ಬರ್ಲಿಲ್ವಾ ಸಾತ್ವರಿಗೆ ನಾನು ಈ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನೆನಪಿದ್ಯಾ

ಇದಕ್ಕೆಲ್ಲ ಡಿ ಶಿವಕುಮಾರ್ ಎರಡೂವರೆ ವರ್ಷದ ನಂತರ ಎಸ್ ಸತಿ ಆಯ್ತು ಡೈಲಾಗ್ ಎಷ್ಟು ಲೀಡರ್ಶಿಪ್ ಅಲ್ಲಿ ಹದಿನೆಂಟಕ್ಕೆ ನೆಕ್ಸ್ಟ್ ಲೀಡರ್ಶಿಪ್ ಅಲ್ಲಿ ಎಂಟಕ್ಕೂ ಕಳಿತಾರೆ